ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಖಡ್ಗಜಿಹ್ವಾಯ ನಮಃ. ಭಗವಂತ ಪರಿಪೂರ್ಣನಾಗಿದ್ದಾನೆ. ಭಗವಂತನ ಪ್ರತಿಯೊಂದು ಅಂಗವೂ ಪರಿಪೂರ್ಣವಾಗಿದೆ. ಭಗವಂತ ಯಾವುದೇ ಅಂಗದಿಂದ ಯಾವುದೇ ಕೆಲಸವನ್ನು ಮಾಡಬಲ್ಲವನಾಗಿದ್ದಾನೆ. ಉಗುರನ್ನೇ ಆಯುಧವಾಗಿ ಬಳಸಿದವನು ಭಗವಂತ. ಶ್ರೇಷ್ಠವಾದ ಗಟ್ಟಿಯಾದ ಉಗುರುಗಳನ್ನು, ಕೋರೆದಾಡುಗಳನ್ನು ಹೊಂದಿರುವವನು ಭಗವಂತ. ಇಂತಹ ಭಗವಂತನ ನಾಲಿಗೆಯು ಖಡ್ಗದಂತಿದೆ, ಖಡ್ಗದಂತೆ ಬಲಿಷ್ಠವಾಗಿದೆ, ಖಡ್ಗದಂತೆ ಹರಿತವಾಗಿದೆ. ಖಡ್ಗದಂತೆ ಭಗವಂತ ತನ್ನ ನಾಲಗೆಯಿಂದ ಶತ್ರುಗಳನ್ನು ಸಂಹಾರ ಮಾಡಬಲ್ಲವನಾಗಿದ್ದಾನೆ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಾರೆ. ಇಂತಹ ಭಗವಂತನನ್ನು ಖಡ್ಗಜಿಹ್ವಾಯ ನಮಃ ಎಂದು ಕರಿತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.